Bheem Dhvani ನ್ಯೂಸ್ಗೆ ಸ್ವಾಗತ. ರಾಯಚೂರು ಜಿಲ್ಲಾ ಲಿಂಗಸಗೂರು ತಾಲೂಕಿನ ದೇವರ ಭೂಪುರ ಗ್ರಾಮದಲ್ಲಿ ಇರುವ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ಬ್ಯಾಂಕಿನಲ್ಲಿ ಗಣರಾಜ್ಯೋತ್ಸವದಂದು ಧ್ವಜಾರೋಹಣವೇ ನಡೆಸಲಾಗಿಲ್ಲ ಎಂದು ರೈತರು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ. ಬ್ಯಾಂಕಿನ ಮ್ಯಾನೇಜರ್ ಹಾಗೂ ಸಿಬ್ಬಂದಿಗಳ ಈ ನಿರ್ಲಕ್ಷ್ಯ ಕ್ರಮದ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು, ಅವರನ್ನು ಅಮಾನತು ಮಾಡಬೇಕು ಅಂತ ಆಗ್ರಹ ವ್ಯಕ್ತವಾಗಿದೆ. ಇದೇ ಬ್ಯಾಂಕಿನ ಅಧ್ಯಕ್ಷರು ದಲಿತ ಸಮುದಾಯದವರಾಗಿರುವ ಕಾರಣಕ್ಕೆ ಮ್ಯಾನೇಜರ್ ಹಾಗೂ ಸಿಬ್ಬಂದಿಯವರು ಅಧ್ಯಕ್ಷರಿಗೆ ಗೌರವ ಕೊಡದೆ ಯಾವುದೇ ಪ್ರತಿಕ್ರಿಯೆ ಅಥವಾ ಸಹಕಾರ ಕೊಡುವುದಿಲ್ಲ ಎಂಬ ಜಾತಿ ಆಧಾರಿತ ಅವಗಣನೆಗೂ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ಅಮರೇಶ್ ಕಟ್ಟಿಮನಿ.
ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಅಂಗವಾಗಿ ಧ್ವಜಾರೋಹಣ ಎಲ್ಲ ಕಡೆ ಮಾಡ್ತಾರೆ, ಸರ್ಕಾರಿ ಇಲಾಖೆಯಲ್ಲಿ, ಆಮೇಲೆ ಸರ್ಕಾರ ಬ್ಯಾಂಕ್ಗಳಲ್ಲಿ ಕೂಡ ಮಾಡ್ತಾರೆ. ಆದರೆ ಇಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ ಕೂಡ ಇಲ್ಲಿ ಧ್ವಜಾರೋಹಣ ಮಾಡಿಲ್ಲ. ನಮ್ಗೆ ಯಾಕಪ್ಪ ಅಂತಂದ್ರೆ ನಮ್ಗೆ ಅನುಮಾನ ಬರ್ತದೆ. ಯಾ ಏನು ಅನುಮಾನಪ್ಪ ಅಂತಂದ್ರೆ ಇವರು ಪಾಕಿಸ್ತಾನ ಏನೋ ಒಂದು ಅನುಮಾನ ಬರತ್ತೆ. ಪಾಕಿಸ್ತಾನದವ್ರ ಇವರು. ನಮ್ಮ ಇಂಡಿಯಾದಲ್ಲಿ ಇದ್ದು ಕೂಡ ನಮ್ಮ ಧ್ವಜಾರೋಹಣವನ್ನು ಗೌರವಿಸಿಲ್ಲ ಅಂತಂದ್ರೆ ಇವ್ರೇನು ಪಾಕಿಸ್ತಾನದವರ? ಇಲ್ಲಿರ್ತಕ್ಕಂಥ ನಮ್ಮ ನಮ್ಮ ಒತ್ತಾಯ ಇಷ್ಟೇ, ಇಲ್ಲಿರ್ತಕ್ಕಂಥ ಮ್ಯಾನೇಜರು ಆಮೇಲೆ ಸಿಬ್ಬಂದಿ ವರ್ಗದವರು ಸಸ್ಪೆಂಡ್ ಆಗೋವರೆಗೂ ನಮ್ಮ ಹೋರಾಟವನ್ನು ನಿರ ನಿರಂತರವಾಗಿ ಇರುತ್ತೆ.
ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಆ, ಇವತ್ತಿನ ದಿವಸ ಲಿಂಗಸೂರು ತಾಲೂಕಿನ ದೇವರೂಪು ಗ್ರಾಮದ ಸಹಕಾರ ಪ್ರಾಥಮಿಕ ಸಹಕಾರ ಬ್ಯಾಂಕ್ ಸೊಸೈಟಿ ಬ್ಯಾಂಕಲ್ಲಿ ಇವತ್ತಿನ ದಿವಸ ದಿವಸ ಧ್ವಜಾರೋಹಣನ ಮಾಡಿರುವುದಿಲ್ಲ. ಆ, ಎಲ್ಲ ಇಲಾಖೆಯಲ್ಲೂ, ಎಲ್ಲ ಸರ್ಕಾರಿ ಸಂಸ್ಥೆಗಳಲ್ಲಿ, ಎಲ್ಲ ಆ, ಆ, ಕಚೇರಿಗಳಲ್ಲಿ ಧ್ವಜಾರೋಹಣ ಮಾಡಿರ್ತಾರೆ. ಬಟ್ ಇಲ್ಲಿ ಆ, ದೇವರಪುರ ಗ್ರಾಮದ ಸೊಸೈಟಿ ಬ್ಯಾಂಕಲ್ಲಿ ಧ್ವಜಾರೋಹಣ ಮಾಡಿರುವುದಿಲ್ಲ. ಕಾರಣ ಏನಂದ್ರೆ ಅಲ್ಲಿನ ಇರ್ತಕ್ಕಂಥ ಸಿಬ್ಬಂದಿಯ ನಿರ್ಲಕ್ಷ್ಯ ಮತ್ತು ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ನಿರ್ಲಕ್ಷ್ಯ ಅಂತ ನಾನು ಬಯಸ್ತೀನಿ. ಆ, ಹಾಗಾಗಿ ಆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನ ಆ, ಕೂಡಲೇ ಅವ್ರನ್ನ ಕೆಲಸದಿಂದ ಅಮಾನತು ಮಾಡ್ಬೇಕಂತ ನಮ್ಮ ಆ, ಇದು ರೈತ ಸಂಘದಿಂದ ನಾವು ಕೇಳಿಕೊಳ್ತೀವಿ.